ಸುಮಾರು ವರ್ಷಗಳಿಂದ ರೈತರು ಆರೋಪವನ್ನ ಮಾಡ್ತಾ ಬಂದಿದ್ದಾರೆ, ನಮಗೆ ತೂಕದಲ್ಲಿ ಮೋಸ ಆಗ್ತದ.
ಇದ ಹೋರಾಟದ ಮುಂಚೂಣಿಯೊಳಗಿರ್ತಕ್ಕಂಥ ಚೂನಪ್ಪ ಪೂಜಾರಿ ಅವರಿಗೆ, ಶ್ರೀಕಾಂತ್ ಗುರೂಜಿ ಅವರಿಗೆ ಸಹಿತ ನಾನು ಮೊದಲನೇ ಹೇಳಿದ್ದೆ, ನೀವು ದರದ ಜೊತೆಗೆ ತೂಕದ ಬಗ್ಗೆನೂ ಸಹಿತ ಅಷ್ಟೇ ಕಾನ್ಸಂಟ್ರೇಟ್ ಮಾಡಿರಿ, ದರ ಮತ್ತು ತೂಕ ಎರಡೂ ಕೂಡ ಇರಲಿ ಅಂತೇಳಿ.
ಹ್ಞೂ
ಅವರು ಬರೇ ದರದ ಬಗ್ಗೆ ಅಷ್ಟೇ ಕಾನ್ಸಂಟ್ರೇಟ್ ಮಾಡಿದ್ರು. ದರ ಅನ್ನಕರೆ ಏನ್ರಿ 200 ರೂಪಾಯಿ ಒಂದು ಟನ್ನಿಗೆ ಕೊಟ್ಟರು ಅಂತಂದ್ರೆ ಇಲ್ಲಿ ತೂಕದೊಳಗೆ ಏನ ಅವ್ಯವಹಾರ ಆದ್ರೂ ಅವ್ರನ್ನ ಕೇಳೋರಿಲ್ದಂಗೆ ಸಕ್ಕರೆ ಸಚಿವರನ್ನ ಒಪ್ಕೊಂಡಿದ್ದಾರೆ, ತೂಕದೊಳಗೆ ಮೋಸ ಆಗ್ತೈತೆ ಅಂತಾನೆ ಒಪ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಅದಕ್ಕಂತೇಳಿ ತೂಕದೊಳಗೆ ಮೋಸ ಆಗೋದನ್ನು ನಿವಾರಣೆ ಮಾಡೋ ಸಲುವಾಗಿನ ನಾವು ಸರ್ಕಾರದಿಂದ ವೇಬ್ರಿಡ್ಜ್ಗಳನ್ನು ಹಾಕ್ತೇವೆ ಅಂತ ಘೋಷಣೆನೂ ಮಾಡಿದ್ದಾರೆ, ಬಜೆಟ್ನಾಗೂ ಅನೌನ್ಸ್ ಮಾಡಿದ್ದಾರೆ. ಯಾವ ಶುಗರ್ ಫ್ಯಾಕ್ಟ್ರಿ ಮುಂದನೂ ಸಹಿತ ಸರ್ಕಾರದ ವೇಬ್ರಿಡ್ಜ್ಗಳನ್ನು ಹಾಕುವಂಥ ಕೆಲಸ ಇವತ್ತಿನ ತನಕ ಆಗಿಲ್ಲ.
2024 ಮತ್ತು 25ನೇ ಸಾಲಿನ 71ರ ಖಂಡಿಕೆಯಲ್ಲಿ ಸರ್ಕಾರವು ಪ್ರತಿಯೊಂದು ಸಕ್ಕರೆ ಕಾರ್ಖಾನೆಯ ಮುಂದೆ, ಅಂದ್ರೆ ಕಬ್ಬು ಬೆಳೆಗಾರರಿಗೆ ಯಾವುದೇ ರೀತಿಯಿಂದಲೂ ಕೂಡ ತೂಕದಲ್ಲಿ ಮೋಸ ಆಗಬಾರ್ದು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಸಕ್ಕರೆ ಕಾರ್ಖಾನೆಯ ಮುಂದೆ APMCಯ ಮೂಲಕ ಒಂದು ತೂಕದ ಯಂತ್ರವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳ್ಬಿಟ್ಟು ಆದೇಶವನ್ನ ಹೊರಡಿಸಿತ್ತು. ಆದ್ರೆ ಆ ಆದೇಶ ಇದುವರೆಗೂ ಕೂಡ ಎಲ್ಲಿಯೂ ಆ ಆದೇಶದಂತೆ ಇದುವರೆಗೂ ಕೂಡ ಒಂದೇ ಒಂದು ಸಕ್ಕರೆ ಕಾರ್ಖಾನೆಯ ಮುಂದೆ APMC ಅವರು ಒಂದು ತೂಕದ ಯಂತ್ರವನ್ನ ನಿರ್ಮಾಣ ಮಾಡಿಲ್ಲ. ಸುಮಾರು ವರ್ಷಗಳಿಂದ ರೈತರು ಆರೋಪವನ್ನ ಮಾಡ್ತಾ ಬಂದಿದ್ದಾರೆ, ನಮಗೆ ತೂಕದಲ್ಲಿ ಮೋಸ ಆಗ್ತದ. ಸರ್ಕಾರದವರು 3400 ಕೊಡ್ಲಿ, 3500 ಕೊಡ್ಲಿ, 4000 ಕೊಡ್ಲಿ, ಎಷ್ಟೇ ಕೊಟ್ಟರು ಕೂಡ ನಮಗೆ ತೂಕದಲ್ಲಿ ಮೋಸ ಆಗ್ತದೆ ಅಂತೇಳಿ ಸುಮಾರು ವರ್ಷಗಳಿಂದ ರೈತರು ಆರೋಪ ಮಾಡ್ತಾ ಇದ್ದಾರೆ. ಒಂದು ಅಂದಾಜಿನ ಪ್ರಕಾರ ಸುಮಾರು 2 ಟ್ರೇಲರಿ ಏನಪ್ಪಾ ಅಂದ್ರೆ ಕಬ್ಬನ್ನ ರೈತರು ಅಲ್ಲಿ ತೆಗೆದುಕೊಂಡು ಹೋದ್ರೆ ಸುಮಾರು 5 ಟನ್ ಅಷ್ಟು ಅಲ್ಲಿ ತೂಕದಲ್ಲಿ ಮೋಸ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸುಮಾರು ರೈತರು ಆರೋಪವನ್ನ ಮಾಡಿದ್ದಾರೆ. ಈ ಕುರಿತಾಗಿ ನಮಗೆ ಈ ಒಂದು ರೈತ ಸಂಘಟನೆ ಮುಖಂಡರಾದಂಥ ಬಸನಗೌಡ ಚಿಕ್ಕನಗೌಡರವರು ನಮ್ಮ ಜೊತೆ ಈ ಕುರಿತಾಗಿ ಮಾತನಾಡಿದ್ದಾರೆ.
ಈಗೇನು ಫೆಬ್ರವರಿ ಒಳಗೆ ಲಾಸ್ಟ್ 2024 ಫೆಬ್ರವರಿ ಒಳಗೆ ಆಗಿರ್ತಕ್ಕಂಥ ಬಜೆಟ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು 71ನೇ ಖಂಡಿಕೆಯಲ್ಲಿ ಒಂದು ಬಜೆಟ್ನ ಅನೌನ್ಸ್ ಮಾಡಿದರು ಕಬ್ಬು ಬೆಳೆಗಾರರ ಸಲುವಾಗಿ ಅಂತೇಳಿ. ಅದನ್ನು ನಾನು ಈ ಸರ್ಕಾರ ಕೊಟ್ಟಿರ್ತಕ್ಕಂಥ ಆರನೇ ಗ್ಯಾರಂಟಿ ಅಂಥೇಳಿ ರೈತರ ಕಬ್ಬಿನ ತೂಕದ ಸಲುವಾಗಿ ಕೊಟ್ಟಿರ್ತಕ್ಕಂಥ ಆರನೇ ಗ್ಯಾರಂಟಿ ಅಂತ ನಾನು ಅದನ್ನು ಅನುಮೋದಿಸ್ತೀನಿ. ಈಗ ಅದರ 71ನೇ ಖಂಡಿಕೆ ಏನು ಹೇಳ್ತೈತೆ ಅಂತಂದರೆ, ಪ್ರತಿಯೊಂದು ಶುಗರ್ ಫ್ಯಾಕ್ಟ್ರಿ ಮುಂದನ ಒಂದು ಪರ್ಮನೆಂಟಾಗಿ ಒಂದು ವೇಬ್ರಿಡ್ಜನ್ನು ಹಾಕಬೇಕು APMC ವತಿಯಿಂದ.
ಹಾಂ ಹ್ಞೂ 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 ಹ್ಞೂ
ಪ್ರತಿಯೊಂದು ಶುಗರ್ ಫ್ಯಾಕ್ಟ್ರಿ ಮುಂದೆ ಅದು ಇರಬೇಕ್ರಿ.
ಹ್ಞೂ
ಈಗ ನಮ್ಮಲ್ಲಿ ಆವಾಗಿನ ಟೈಮ್ನಾಗ 76 ಶುಗರ್ ಫ್ಯಾಕ್ಟ್ರಿ ಚಾಲನೆಯಲ್ಲಿದ್ದು, 76 ಶುಗರ್ ಫ್ಯಾಕ್ಟ್ರಿ ಮುಂದೆ ಅವರಿಗೆ ಒಂದು ಸುತ್ತೋಲೆನೂ ಬರ್ದಾರ APMC ಅವರು.
ಹಾಂ ಸರ್.
ಹಿಂಗಿಂಗ ಈ ಥರ 24, 25ರ 71ನೇ ಖಂಡಿಕೆಯ ಪ್ರಕಾರ ಪ್ರತಿಯೊಂದು ಶುಗರ್ ಫ್ಯಾಕ್ಟ್ರಿ ಮುಂದೆ ನಾವು ವೇಬ್ರಿಡ್ಜ್ ಹಾಕಬೇಕಾಗೈತಿ. ಅದರ ಸಲುವಾಗಿ ಸ್ಥಳಾವಕಾಶದ ಒಂದು ಕೊರತೆ ಇರೋದ್ರಿಂದ ನೀವು ನಿಮ್ಮ ಆವರಣದಲ್ಲಿ ಏನಾದರೂ ಸ್ಥಳಾವಕಾಶ ಇದ್ದರೆ ಅದನ್ನು ನಮಗೆ ಕೊಡಬೇಕು. ಇಲ್ಲ ಅಂತಂದ್ರೆ ನಿಮ್ಮ ಇದರ ಫ್ಯಾಕ್ಟ್ರಿ ಮುಂಭಾಗದಲ್ಲಿ ಸರ್ಕಾರಿ ಜಮೀನು ಏನಾದರೂ ಇದ್ದರೆ ಅದನ್ನು, ಇಲ್ಲ ಅಂತಂದ್ರೆ ಯಾವ್ದಾರು ಖಾಸಗಿ ಜಮೀನು ಇದ್ದರೂ ಸಹಿತ ನಾವು ಲೀಸ್ ಮೇಲೆ ತೊಗೊಳಕ್ಕೆ ರೆಡಿ ಇದ್ದೀವಿ, ಅಂಥ ಜಾಗಗಳನ್ನು ಗುರುತಿಸಿ ನಮ್ಗೆ ನೀವು ಮಾಹಿತಿ ಕೊಡಬೇಕು ಅಂಥೇಳಿ ಒಂದು ಸುತ್ತೋಲೆಯನ್ನು ಸಹಿತ ಬರೆದಿದ್ದಾರೆ. ಅವರು 76 ಶುಗರ್ ಫ್ಯಾಕ್ಟ್ರಿಗೇನು ಸಹಿತ ಸುತ್ತೋಲೆ ಬರೆದಿದ್ದರೂ ಸಹಿತ ಇವ್ರು ಹೇಳೋದ್ರ ಪ್ರಕಾರ ಯಾರೂ ನಮಗೆ ಜಾಗ ಕೊಡ್ಲಿಕ್ಕೆ ಮುಂದೆ ಬರಲಿಲ್ಲ ಅಂತೇಳಿ ಸರ್ಕಾರದವರು APMC ಅವರು ಹೇಳ್ತಾ ಇದ್ದಾರೆ.
ಹ್ಞೂ ಸರ್. ಹ್ಞೂ.
ಆದರೆ ಅದು ಸುಳ್ಳು.
ಹಾಂ ಸರ್.
ನಾನೇ ಸ್ವತಃ ನಮ್ಮಲ್ಲಿ ಬೈಲಹೊಂಗಲ ತಾಲೂಕಿನ ಸೋಮೇಶ್ವರ ಸುಗರ್ಸ್ ಏನಿದೆಯಲ್ಲ, ಅವರು ಈ ಪತ್ರ ಬಂದ ತಕ್ಷಣ ಬೋರ್ಡ್ ಮೀಟಿಂಗ್ ಕರೆದು ಇಂಥ ಒಂದು ಕೆಲಸ ಮಾಡಲಿಕ್ಕೆ ಸರ್ಕಾರದವರು ಸೂಚನೆ ಕೊಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಅವ್ರಿಗೆ APMC ವತಿಯಿಂದ ವೇಬ್ರಿಡ್ಜ್ ಹಾಕೋದಕ್ಕೆ ನಮ್ಮ ಮಾಲಿಕೆ ಆಸ್ತಿ ಆದಂಥ 2 ಎಕರೆ ಜಾಗವನ್ನು ಕೊಡೋಣ ಅಂಥೇಳಿ ಒಂದು ಪ್ರೊಸೀಡಿಂಗ್ಸ್ ಮಾಡಿ, ಪ್ರೊಸೀಡಿಂಗ್ಸ್ ಆದಮೇಲೆ ಅದು ಪ್ರೊಸೀಡಿಂಗ್ಸ್ ಕಾಪಿಯನ್ನು ಹಚ್ಚಿ ಕವರಿಂಗ್ ಲೆಟರ್ ಹಾಕಿ ಅವರು ಸಂಬಂಧಪಟ್ಟ ಯಾರು ಪತ್ರ ಬರೆದಿದ್ರಲ್ಲ ಅವ್ರಿಗೆ ಆಗ ಮರು ಉತ್ತರವನ್ನು ಬರೆದಿದ್ದಾರೆ, 2 ಎಕರೆ ಜಾಗದಾಗ ನೀವು APMC ವತಿಯಿಂದ ವೇಬ್ರಿಡ್ಜ್ ಹಾಕಿ ಅಂತೇಳಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಆಮೇಲೆ ಅವ್ರು ಕೊಟ್ಟ ಮೇಲೆ 3 ತಿಂಗಳಾದರೂ ಏನೂ ಉತ್ತರ ಬರಲಿಲ್ಲ. ಆ ನಂತರ ನಾನೇ ಸ್ವತಃ ಹೋಗಿ ಮತ್ತು ಸೋಮೇಶ್ವರ ಸುಗರ್ಸ್ದವ್ರ ಕಡೆಯಿಂದ ಅವ್ರು ಏನು ಪ್ರೊಸೀಡಿಂಗ್ಸ್ ಮಾಡಿದ್ರು ಆ ಪ್ರೊಸೀಡಿಂಗ್ಸ್ ಕಾಪಿ ಮತ್ತು ಅವ್ರ ಕವರಿಂಗ್ ಲೆಟ್ರು ತೊಗೊಂಡು, ನಂದು ಒಂದು ಕವರಿಂಗ್ ಲೆಟ್ರ್ ತೊಗೊಂಡು ನಾನೇ ಸ್ವತಃ ಬೆಂಗಳೂರಿಗೆ ಹೋಗಿ ಸಂಬಂಧಪಟ್ಟಂಥ ನಿರ್ದೇಶಕರಿಗೆ ಭೇಟಿಯಾಗಿ ಮತ್ತು ಹಿಂಗೆ ರೀ ಮತ್ತು ಹಿಂಗೆ ಕೇಳಿದ್ರಿ ನೀವು, ಅದ್ರ ಪ್ರಕಾರ ನಮ್ಮಲ್ಲಿ ಸೋಮೇಶ್ವರ ಸುಗರ್ಸ್ದವ್ರು ಕೊಡಾಕತ್ತಾರ, ಇದನ್ನು ಇಲ್ಲಿ ನೀವು ವೇಬ್ರಿಡ್ಜ್ ಹಾಕ್ರಿ, 71ನೇ ಖಂಡಿಕೆ ಪ್ರಕಾರ ಒಂದಾದರೂ ಮಾದರಿ ವೇಬ್ರಿಡ್ಜ್ ಹಾಕ್ರಿ ಅಂತೇಳಿ ನಾನು ಸಹಿತ ಹೋಗಿ ವಿನಂತಿ ಮಾಡ್ಕೊಂಡ್ಬಂದಿದ್ದೆ. ಆದ್ರೆ ಅದ್ರ ಏನು ದುರ್ದೈವೋ ಏನು ದುರಂತೋ ಗೊತ್ತಾಗಲಿಲ್ಲ. ಇವತ್ತಿನ ತನಕ ಸರ್ಕಾರದಿಂದ ನೀವು 2 ಎಕರೆ ಜಾಗ ಕೊಡ್ತೇವೆ ಅಂತ ಹೇಳಿದ್ರಿ, ಅಲ್ಲಿ ನಾವು ವೇಬ್ರಿಡ್ಜ್ ಹಾಕಬೇಕಾಗೈತಿ, ಅದು ವಿಳಂಬ ಆಗೈತಿ ಅಥವಾ ಏನಾದರೂ ಟೆಕ್ನಿಕಲ್ ಕಾರಣ ಐತಿ, ಏನಾದರೂ ಒಂದು ಉತ್ತರ ಕೊಡಬೇಕಾಗಿತ್ತು.
ಸರ್ಕಾರದವ್ರು ಉತ್ತರ ಕೊಟ್ಟಿಲ್ಲ.
ಸರ್ಕಾರದವ್ರು ಇವತ್ತಿನ ತನಕ ಬಿಲ್ಕುಲ್ ಉತ್ತರ ಇಲ್ಲ, ಅದಕ್ಕೆ
ಅವ್ರು ಮುಂದೆ ಬಂದರೂ ಅವ್ರು ಮಾಡಾಕ್ತಿಲ್ಲ ರೀ.
ಮಾಡೋಕ್ಕೆ ತಯಾರಿಲ್ಲ.
ಹಾಂ.
ಆಮೇಲೆ ಮತ್ತು ನಮ್ಮ ಮುಂದೆ ನಮ್ಗೆ ಜಾಗ ಕೊಟ್ಟಿಲ್ಲ ಅಂತ ನಮ್ಮ ಮುಂದೆ ಹೇಳ್ತಾರೆ.
ಹ್ಞೂ ಹ್ಞೂ.
ಆಮೇಲೆ ನಮ್ಮ ಮುಂದೆ ಹೇಳೋಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಾವು ಈಗಾಗಲೇ ಕೊಟ್ಟಿದ್ದೀವಿ ರೀ ಸೋಮೇಶ್ವರ ಸುಗರ್ಸದೊಂದು ಉದಾಹರಣೆ ಐತಿ, ಇದ್ದಾಗೂ ಸಹಿತ ಅವ್ರು ಏನೂ ಮಾಡಿಲ್ಲ. ಮತ್ತು ಅವ್ರು ಏನು ಮಾಡಿದಾರೆ ಅದನ್ನು ನಾನು ತಿಳ್ಕೊಂಡಿದ್ದೀನಿ ರೀ. 29 ವೇಬ್ರಿಡ್ಜ್ಗಳನ್ನು ಹಾಕೋದಕ್ಕೆ ಸರ್ಕಾರದಿಂದ ಸಚಿವ ಸಂಪುಟದಾಗ ಅನುಮೋದನೆಯನ್ನು ತೊಗೊಂಡ್ರು ಶಿವಾನಂದ ಪಾಟೀಲರು, ಸಕ್ಕರೆ ಸಚಿವರು.
ಹಾಂ ಸರ್.
ತೊಗೊಂಡ ಮೇಲೆ ಸಕ್ಕರೆ ಸಚಿವರು ಮತ್ತು APMC ಸಚಿವರು ಎರಡೂ ಅವರದಾರ.
ಹ್ಞೂ.
ನಮ್ಮ ಸುದೈವೋ ಅಥವಾ ದುರ್ದೈವೋ ಗೊತ್ತಾಗಲಿಲ್ಲ ನನಗೆ, ಎರಡೂ ಅವರದಾರ.
ಹಾಂ ರೀ.
ಎರಡಕ್ಕೂ ಅವರೇ ಇದ್ದು ಅವರೇ ಅನುಮೋದನೆಯನ್ನು ತಗೊಂಡ್ರು 29 ಶುಗರ್ ಫ್ಯಾಕ್ಟ್ರಿ ಹಾಕೋನು ಮೊದಲು ಹಂತದಾಗ ಅಂತೇಳಿ. ಆಮೇಲೆ ಎಲ್ಲಿ ಹಾಕ್ತಾರೆ ನೋಡಿದರೆ ಅವರು ಒಂದು ಉದಾಹರಣೆ ಹೇಳ್ಬಿಡ್ತೀನಿ ನಿಮ್ಗೆ. ಯರಗಟ್ಟಿಗೆ ಹೊಸ APMC ಆಯಿತು, ಅಲ್ಲಿ ವೇಬ್ರಿಡ್ಜ್ ಇರಲಿಲ್ಲ, ಅಲ್ಲೊಂದು ಹಾಕಿದ್ರು.
ಅಂದರೆ ಅದು ಕಾರ್ಖಾನೆಗೆ, ಅದರ ಕಾರ್ಖಾನೆ ಹತ್ತಿರ ಇಲ್ಲ.
ಕಾರ್ಖಾನೆನೂ ಇವ್ರು ನೋಡೇನೇ ಇಲ್ಲ, ಅವ್ರ ಕಾರ್ಖಾನೆಗೆ ಮತ್ತು ಇವರು APMC ವೇಬ್ರಿಡ್ಜ್ಗೆ ಸಂಬಂಧನೇ ಇಲ್ಲದು.
ಅಂದರೆ ಕಾರ್ಖಾನೆ ಮುಂದೆ ಹಾಕಬೇಕಾಗಿತ್ತು ಅವ್ರು.
ಕಾರ್ಖಾನೆ ಮುಂದೆ ಹಾಕಬೇಕಾಗಿತ್ತು ನಿಯಮಾವಳಿ ಪ್ರಕಾರ. 71ನೇ ಖಂಡಿಕೆಯ ಪ್ರಕಾರ ಕಾರ್ಖಾನೆ ಮುಂದನ ಹಾಕಬೇಕು, ಕಾರ್ಖಾನೆಯ ಕಬ್ಬಣ್ಣವನ್ನು ತೂಗಬೇಕು. ಅದು ಅಂಥ ನಿಯಮಾವಳಿ ಅದು.
ಹಾಂ ರೀ.
ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ದು ಮಾನ್ಯ ಮುಖ್ಯಮಂತ್ರಿಗಳು ಏನು ಸಣ್ಣ ಕೆಲಸ ಆಗಿಲ್ಲ ಅದು. ಅದು ಕಬ್ಬು ಬೆಳೆಗಾರರಿಗೆ ಒಂದು ಕಾಯಕಲ್ಪವನ್ನು ಕೊಟ್ಟಿದ್ರು ಅವರು ತೂಕದ ವಿಷಯದೊಳಗೆ. ಆದ್ರೆ ಅದನ್ನು ಇವರು ಅನುಷ್ಠಾನಗೊಳಿಸೋದ್ರಲ್ಲಿ ಸಂಬಂಧಪಟ್ಟಂಥ ಸಕ್ಕರೆ ಸಚಿವರಾದ ಇರ್ಬೋದು ಅಥವಾ APMC ಸಚಿವರು ಇರ್ಬೋದು, ಶಿವಾನಂದ ಪಾಟೀಲರು ಇದರಲ್ಲಿ ಏನೋ ಒಂದು ದೊಡ್ಡ ತಪ್ಪನ್ನು ಮಾಡಿದ್ದಾರೆ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೀನಿ.
ಸರ್, ಎಷ್ಟು ಪ್ರಮಾಣದೊಳಗೆ ತೂಕದೊಳಗೆ ಮೋಸ ಆಗ್ಬೋದು ರೀ ಸರ್ ರೈತರಿಗೆ?
ರೈತರಿಗೆ ತೂಕದೊಳಗೆ ಬಹಳ ದೊಡ್ಡ ಪ್ರಮಾಣದಾಗ ಮೋಸ ಆಗ್ತಾ ಇದೆ. ಒಂದು ಡಬಲ್ ಟ್ರೆಲ್ಲಿ ಗಾಡಿಗೆ ನನ್ನ ಒಂದು ನಾಲೆಜಿನ ಪ್ರಕಾರ 5ರಿಂದ 6 ಟನ್ ಇವರು ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ.
ಹಾಂ ಸರ್.
ಆದರೆ ಯಾವ ರೈತರಿಗೂ ಸಹಿತ ನೈಜವಾಗಿ ಯಾವ ಒಂದು ಡಬಲ್ ಟ್ರೈಲಿ ಗಾಡಿ ಫುಲ್ ಹೇರಿದಾಗ ಎಷ್ಟು ತೂಕ ಆಕತಿ ಅನ್ನೋದ್ರ ತಿಳುವಳಿಕೆಯನ್ನು ಒಟ್ಟಾಗಿ ಸಿಗದಂಗೆ ನೋಡ್ಕೊಂಡಿದ್ದಾರೆ.
ರೈತರಿಗೂ ಕೂಡ ಗೊತ್ತಿಲ್ಲ.
ರೈತರಿಗೇನು ಗೊತ್ತಾಗಲ್ತ್ರ ಅದು ಎಷ್ಟು ಹೋಗತ್ತೆ ನಂದು ಅನ್ನೋದು ಅವ್ರಿಗೆ ತಿಳುವಳಿಕೆ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಆದರೆ ಅದ್ರ ಬಗ್ಗೆ ನಾನು ಅಭ್ಯಾಸ ಮಾಡಿದ್ದೀನಿ.
ಹ್ಞೂ ಸರ್.
ಇನ್ my knowledge minimum 5 ಟನ್ನಿಂದ ಹಿಡ್ಕೊಂಡು 6-7 ಟನ್ನಿನ ಮಟ್ಟನೂ ಸಹಿತ ಅದ್ರೊಳಗೆ ಹೊಡೆಯುವಂಥ ಸಾಧ್ಯತೆಗಳು.
ಎಷ್ಟು ಅಮೌಂಟದ್ದು ಆಗುತ್ತೆ ಸರ್ ಅದೇನು?
ಅದು ಸುಮಾರು ನಾವು ಲೆಕ್ಕಕ್ಕೆ ಬರೀ 5 ಟನ್ ಹಿಡಿದ್ರೂ ಸಹಿತ 5 ಮೂರಲೆ 15,000 ರೂಪಾಯಿ ಒಂದು ಹೋಗುತ್ತೆ.
ಹಾಂ ಸರ್. 15,000 ರೂಪಾಯಿ ಅಂದ್ರೆ
ಪ್ರತಿ ಡಬಲ್ ಟ್ರೈಲಿ ಗಾಡಿಗೆ 15,000 ರೂಪಾಯಿದ್ದು ಏನು ಖರ್ಚು ವೆಚ್ಚ ಇಲ್ದಾರೆ. ಇವ್ರೇನು ಬೆಳೆದಿಲ್ಲ, ಕಡ್ದಿಲ್ಲ, ಹೇರಿಲ್ಲ, ಓದಿಲ್ಲ, ಟ್ರಾನ್ಸ್ಪೋರ್ಟೇಷನ್ ಇಲ್ಲ, ಏನು ಇಲ್ಲದನ ಇದು ತೂಕದೊಳಗೆ ಮೋಸ ಮಾಡುವಂಥ ಕೆಲಸ.
ಪ್ರತಿ ಡಬಲ್ ಟೇಲರ್ ಇದು ಕಬ್ಬಿಗೆ 15,000 ರೂಪಾಯಿನ ಹೊಡಿತಾರೆ, ಲಾಸ್ ಆಗ್ತದೆ.
15,000 ರೂಪಾಯಿ ಅಥವಾ 5 ಟನ್ನು ಇಷ್ಟೊಂದು ವೇರಿಯೇಷನ್ ಬರೋದು ಸಕ್ಕರೆ ಸಚಿವರನ್ನ ಒಪ್ಕೊಂಡಿದ್ದಾರೆ, ತೂಕದೊಳಗೆ ಮೋಸ ಆಗ್ತೈತೆ ಅಂತಾನೆ ಒಪ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಅದಕ್ಕಂತೇಳಿ ತೂಕದೊಳಗೆ ಮೋಸ ಆಗೋದನ್ನು ನಿವಾರಣೆ ಮಾಡೋ ಸಲುವಾಗಿನ ನಾವು ಸರ್ಕಾರದಿಂದ ವೇಬ್ರಿಡ್ಜ್ಗಳನ್ನು ಹಾಕ್ತೇವೆ ಅಂತ ಘೋಷಣೆಯೂ ಮಾಡಿದ್ದಾರೆ, ಬಜೆಟ್ನಾಗೂ ಅನೌನ್ಸ್ ಮಾಡಿದ್ದಾರೆ.
ಹ್ಞೂ
ಅನೌನ್ಸ್ ಮಾಡಿದ ನಂತರ ಯಾವ ಶುಗರ್ ಫ್ಯಾಕ್ಟ್ರಿ ಮುಂದನೂ ಸಹಿತ ಸರ್ಕಾರದ ವೇಬ್ರಿಡ್ಜ್ಗಳನ್ನು ಹಾಕುವಂಥ ಕೆಲಸ ಇವತ್ತಿನ ತನಕ ಆಗಿಲ್ಲ.
ಸರಿ, ಹೋರಾಟದಲ್ಲಿ ಈ ರೈತ ಹೋರಾಟ ನಡೀತು ಸರ್ ಎಲ್ಲ ಕಡೆಯೂ ಕೂಡ, ಯಾರೂ ಕೂಡ ಈ ತೂಕದ ಬಗ್ಗೆನೂ ಮಾತಾಡಲಿಲ್ಲ ಸರ್.
ಹೌದು.
ಅವ್ರು ಹೇಳಿದ್ದು ಕೇವಲ ದರ ನಿಗದಿ ಮಾಡಿರಿ ಅಂತ ಹೇಳ್ಬಿಟ್ಟು, ಆದರೆ ತೂಕದ ಬಗ್ಗೆ ಯಾರೂ ಕೂಡ ಮಾತಾಡಲಿಲ್ಲ, ಅದ್ರ ಬಗ್ಗೆ ಹೆಚ್ಚು ಒತ್ತು ಕೊಡಲಿಲ್ಲ ಅಂತ.
ಹೌದು, ನಾನು ಈ ಹೋರಾಟ ಚಾಲೂ ಆಗೋದಕ್ಕಿಂತ ಮುಂಚೆನೇ ರೀ, ಇದ ಹೋರಾಟದ ಮುಂಚೂಣಿಯೊಳಗಿರ್ತಕ್ಕಂಥ ಚೋನಪ್ಪ ಪೂಜಾರಿ ಅವರಿಗೆ, ಆಮೇಲೆ ಶ್ರೀಕಾಂತ್ ಗುರೂಜಿ ಅವರಿಗೆ ಸಹಿತ ನಾನು ಮೊದಲನೇ ಹೇಳಿದ್ದೆ, ನೀವು ದರದ ಜೊತೆಗೆ ತೂಕದ ಬಗ್ಗೆನೂ ಸಹಿತ ಅಷ್ಟೇ ಕಾನ್ಸಂಟ್ರೇಟ್ ಮಾಡಿರಿ, ದರ ಮತ್ತು ತೂಕ ಎರಡೂ ಕೂಡ ಇರಲಿ ಅಂತೇಳಿ.
ಹ್ಞೂ
ಅವರು ಬರೇ ದರದ ಬಗ್ಗೆ ಅಷ್ಟೇ ಕಾನ್ಸಂಟ್ರೇಟ್ ಮಾಡಿದ್ರು.
ಹ್ಞೂ
ದರ ಅನ್ನಕರೆ ಏನು 200 ರೂಪಾಯಿ ಒಂದು ಟನ್ನಿಗೆ ಕೊಟ್ಟರು ಅಂತಂದ್ರೆ ಇಲ್ಲಿ ತೂಕದೊಳಗೆ ಏನೋ ಅವ್ಯವಹಾರ ಆದ್ರೂ ಅವ್ರನ್ನ ಕೇಳೋರು ಇಲ್ದಂಗೆ ಆಯಿತು.
ಹ್ಞೂ
ನಿನ್ನಿನ ಸಲ ಶಿವಾನಂದ ಪಾಟೀಲರು ಈ ವಿಷಯವನ್ನು ಇಲ್ಲಿ ಗುರ್ಲಾಪುರದಾಗ ಹೇಳೋದನ್ನು ನಾನು ಕೇಳಿದೆ.
ಹ್ಞೂ ಸರ್.
ಅವ್ರೇನಂತಾರಂದ್ರೆ, ಯಾರಿಗೇನ ಮೋಸ ಆಗೈತೆ ಅಂತ ಅನ್ಸಿದ್ರೆ ನೀವು ಒಂದು ರಿಟರ್ನ್ ಕಂಪ್ಲೇಂಟ್ ಕೊಡ್ರಿ, ನಾವು ಅವ್ರ ಮೇಲೆ ಆ್ಯಕ್ಷನ್ ತಗೋತೀವಿ ಅಂತ.
ತೂಕದೊಳಗೆ ಮೋಸ ಆದರೆ ಕೊಡ್ಬೋದು.
ತೂಕದೊಳಗೆ ಮೋಸ ಆಗ್ತದೆ.
ಅದನ್ನ ಹೆಂಗೆ ಹೇಳಲಿಕ್ಕೆ ಬರ್ತದ್ರಿ ತೂಕದೊಳಗೆ ಮೋಸ ಆಕೈತಿ?
ರೈತರಿಗೆ ಗೊತ್ತಾಗಲ್ಲ ರೀ.
ಇವ್ರಿಗೆ ಜವಾಬ್ದಾರಿ ಐತಿಲ್ರಿ, ತೂಕದೊಳಗೆ ಮೋಸ ಆಗಲಿ ಬಿಡಲಿ, ಸರಿಯಾಗಿ ತೂಕ ಮಾಡಿ ಕೊಡ್ಬೇಕನ್ನುವಂಥ ಜವಾಬ್ದಾರಿ ಸರ್ಕಾರಕ್ಕೆ ಬೇಕಲ್ಲ.
ಅಲ್ಲಿ ರೈತರಿಗೂ ಕೂಡ ಗೊತ್ತಾಗಂಗಿಲ್ಲ ರೀ ತೂಕದೊಳಗೆ ಮೋಸ ಆದ್ರೆ.
ಅಲ್ರಿ, ಮೋಸ ಗೊತ್ತಾದರೂ ಸಹಿತ ಅವ ಹೇಳೋದ್ರ ಅಸಹಾಯಕ ಆಗಿದ್ದಾನ್ರಿ.
ಹಾಂ ಹಾಂ
ಯಾಕಂತಂದ್ರೆ ಮುಂದಿನ ಕಬ್ಬನ್ನು ಹೋಗ್ಬೇಕು ಅವಂದು.
ಹಾಂ
ಈಗ ಇದ್ರ ಸಲುವಾಗಿ ಒಂದ್ರಾಗ ಅವ್ನು ಹೇಳ್ಕೊಂಡು ಕುಂತಂದ್ರೆ ಅಲ್ಲಿ ಕಡ್ದು ಹೋಗೋದು ಕಬ್ಬಿನ ಗತಿ ಏನಾಗಬೇಕು, ಇನ್ನು ಉಳಿದ ಕಬ್ಬಿನ ಗತಿ ಏನಾಗಬೇಕು ಅವ್ನು ಯಾರು ಒಯ್ಯುದಿಲ್ಲ ಇವರು.
ಹಾಂ ಹೌದು.
ಅದಕ್ಕೆ ಇದನ್ನು ಸರ್ಕಾರ ಜವಾಬ್ದಾರಿ ತಗೋಬೇಕ್ರಿ ತೂಕದ ವ್ಯವಸ್ಥೆಯನ್ನು.
ಹ್ಞೂ ಹ್ಞೂ ಹ್ಞೂ
ಇದು ಕಾನೂನು ಇದೆ ರೀ, ಇದೇನು ಹೊಸದನ್ನು ಹೇಳಾಕತ್ತಿಲ್ಲ ನಾವು. ಒಕ್ಕಲತನದ ಹುಟ್ಟುವಳಿಯಿಂದ APMC ಅವರನ್ನು ತೂಕ ಮಾಡಿ ಕೊಡಬೇಕು.
ಭಾಳಷ್ಟು ರೈತರ ಜೊತೆ ಮಾತಾಡಿದೀವಿ ನಾವು ರೀ. ಅವ್ರು ಮಾತಾಡಿದಾಗೆಲ್ಲ ಹೇಳಿದ್ದೇನಪ್ಪ ಅಂತಂದ್ರೆ 3,300 ಕೊಟ್ಟರು, 400 ಕೊಟ್ಟರು, 500 ಕೊಟ್ಟರು ಕೂಡ ತೂಕದೊಳಗೆ ನಮ್ಗೆ ಅಲ್ಲಿ ಮತ್ತು ಮೋಸ ಮಾಡ್ತಾರೆ ಅಂತೆಲ್ಲ ರೈತರು ಕೂಡ ಹೇಳ್ತಾ ಇದ್ದಾರೆ.
ಅದೇನು 100% ತೂಕದೊಳಗೆ ಮೋಸ ಮಾಡ್ತಾರೋ. ಇದು ವಿಷಯ ಗೊತ್ತೈತಿ, ಎಲ್ಲರಿಗೂ ಗೊತ್ತಿದೆ, ಸರ್ಕಾರಕ್ಕೂ ಗೊತ್ತಿದೆ, ಸಂಬಂಧಪಟ್ಟ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಸಚಿವರಿಗೂ ಗೊತ್ತಿದೆ, ಸದನದೊಳಗೆ ಚರ್ಚೆನೂ ಆಗಿದೆ.
ಹ್ಞೂ
ಮೋಸ ಆಗ್ತಾದೆ ಅನ್ನುವಂಥದ್ದು ಕಡತದೊಳಗೆ ಇದು ಸೇರಿದೆ ವಿಷಯ. ಸೇರಿದ ಮೇಲೂ ಸಹಿತ ಅದೇ ವೇ ಬ್ರಿಡ್ಜ್ಗಳಲ್ಲಿ ಮತ್ತೂ ಅಲ್ಲೇ ತೂಕ ಮಾಡೋಕೆ ಇವರೆಲ್ಲರೂ ಒಪ್ಪಿಗೆ ಕೊಡ್ತಾರಂತಂದ್ರೆ ಇದೊಂದು ದೊಡ್ಡ ಮೋಸನೇ ರೀ, ರೈತರಿಗೆ ಮಾಡ್ತಕ್ಕಂಥ ಸರ್ಕಾರದ ಮೋಸ ಇದು.
ಹ್ಞೂ ಅಂದರೆ ಸರ್, ಇದು ಕಬ್ಬು ಇಳುವರಿ ಇದೆ, ಆ ಪ್ರಮಾಣದೊಳಗೆ ನಾವು ರೇಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಅದೇನು ಸರ್ ಇಳುವರಿ ಪ್ರಮಾಣ ಹೆಂಗೆ ಕಂಡುಹಿಡಿತಾರೆ, ಹೆಂಗೆ ಸರ್?
ಅದು ಇಳುವರಿ ಪ್ರಮಾಣ ಅಂದರೆ ಅದೊಂದು ಟೆಕ್ನಿಕಲ್ ವರ್ಡ್ ಬರುತ್ತೆ.
ಹಾಂ
ಇಳುವರಿ ಯಾವುದು ಹೆಚ್ಚು ಬರ್ತೈತೋ ಅದ್ರ ಮೇಲೆ ರೇಟ್ ಅಂತ ಹೇಳ್ತಾರೆ.
ಹಾಂ
ಅದೆಲ್ಲ ತಪ್ಪು. ರೈತನಿಗೆ ಆ ಇಳುವರಿ ಬರುವಂಥದ್ದಿರಲಿ ಬರದಂಥದ್ದಿರಲಿ, ಇವರೇ 2 ದಿನ ಲೇಟಾಗಿ ಬಂದರೆ ಅದು ಇಳುವರಿ ಕಡಿಮೆ ಬರುತ್ತೆ, ವೇಟ್ ಲಾಸ್ ಅಂತ ಬರುತ್ತೆ.
ಹಾಂ ಹ್ಞೂ ಹ್ಞೂ
ಇವ್ರು ಎಷ್ಟು ವೇಟ್ ಲಾಸ್ ಮಾಡ್ತಾ ಇದ್ದಾರೆ ಗೊತ್ತು ರೀ. ಈ ಕಂಪೌಂಡ್ ಒಳಗೆ ಹೋದ ಮೇಲೆ 2 ದಿನ ನಿಂತರೆ ಬಹಳ ದೊಡ್ಡ ವೇಟ್ ಲಾಸ್ ಬರುತ್ತೆ.
ಹ್ಞೂ
ನಿಯರ್ ಅಬೌಟ್ 1.5ರಿಂದ ಮತ್ತೆ 2 ಟನ್ ಒಂದು ಕಡಿಮೆ ಆಗತ್ತೆ ಅಲ್ಲಿ ತೂಕ, 2 ಡಬಲ್ ಟ್ರಲ್ಲಿ ಗಾಡಿಗೆ ಅವ್ನ ಕಂಪೌಂಡಿನ ಒಳಗೆ ಹೋಗತ್ತಲ್ಲ, ಹೋದ ಮೇಲೆ ತೂಕ ಯಾವಾಗ ಮಾಡ್ತಾರೆ ಇವರು?
ಹ್ಞೂ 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 ಓ, 2 ದಿನ ನಿಂತರು. ಹಾಂ
ಒಳಗಡೆ ತಗೊಳ್ಳುವಾಗನೇ ತೂಕ ಮಾಡ್ತಾರೆ.
ಹಾಂ ಹಾಂ
ಅಲ್ಲಿ ಮಟ್ಟ 2 ದಿನ ಇವ್ ಹೊರಗೆ ನಿಂತಂತ ಇಟ್ಕೋರಿ, ಆವಾಗ ಅದು ಎವಾಪ್ರೇಟ್ ಆಗತ್ತೆ ರೀ.
ಓ
ಕಡದ ಕಬ್ಬು ಬಿಸಿಲಲ್ಲಿ ಬಿತ್ತು ಅಂತಂದ್ರೆ ಅಥವಾ ಹೊರಗಡೆ ಬಂತು ಅಂತಂದ್ರೆ ಅದು ವೇಟ್ ಲಾಸ್ ಚಾಲು ಆಕೈತೆ ರೀ.
ಹ್ಞೂ
ಅಲ್ಲೂ ಸಹಿತ 1-1.5 ಟನ್ ಒಂದು ವೇಟ್ ಲಾಸ್ ಆಗತ್ತೆ.
ಸರ್.
ಎಷ್ಟೇ ಬಂದ್ರೂ ಇವ್ರದ್ದು 11 ಬರಲಿ 13 ಬರಲಿ, ಅದು ಅವ್ರು ಮತ್ತೂ 9.5 10 ಅಂತ ಹೇಳೋರು.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರಿಗೆ ಮತ್ತೆ ಹೆಚ್ಚು ಕೊಟ್ರೆ ಮತ್ತೆ ಹೆಚ್ಚು ರೊಕ್ಕ ಕೊಡ್ಬೇಕಾಕೈತೆ ಅವ್ರಿಗೆ. ಅವ್ರು ಏನಂದ್ರು ಅವ್ರದ್ದು ನಿರ್ಧಾರ ಅವ್ರದ್ದು, ಆ ನಿರ್ಧಾರ ಅವರಿಂದ ಕೈ ಬಿಡಬೇಕು.
ರೈತರು.
ಇಳುವರಿಯನ್ನು ನಿರ್ಧರಿಸುವಂಥದ್ದಾಗಲಿ, ತೂಕವನ್ನು ನಿರ್ಧರಿಸುವಂಥದ್ದಾಗಲಿ ಸ್ಥಳೀಯ APMCಗೆ ಇರಬೇಕು ಅಥವಾ ಅದಕ್ಕೆ ಸಂಬಂಧಪಟ್ಟ ಎಕ್ಸ್ಪರ್ಟ್ಸ್ ಕಡೆನೇ ಇರಬೇಕು ಹೊರತು ಫ್ಯಾಕ್ಟ್ರಿ ಕೈಯಲ್ಲಿ ಇರಬಾರ್ದು.
ಹ್ಞೂ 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 ಹ್ಞೂ
ಫ್ಯಾಕ್ಟ್ರಿ ಕೈಯಲ್ಲಿ ಇದ್ರೆ ಈ ಸಮಸ್ಯೆ ಇರುವುದನ್ನೇ ಇದು ಯಾವತ್ತಾದರೂ.
ಯಾವತ್ತಾದ್ರೂ.
ಅದಕ್ಕೆ 71ನೇ ಖಂಡಿಕೆ ನಿಜವಾಗೇನು ರೈತರಿಗೆ ಒಂದು ಕಾಯಕಲ್ಪವಾದಂಥದ್ದು, ಕಲ್ಪವೃಕ್ಷ ಇದ್ದಂಗೆ ಅದು. ಅದೊಂದು 6ನೇ ಗ್ಯಾರಂಟಿ ಅಂತ ಹೇಳ್ಕೊಬೋದು ನಾವು. ಇವ್ರು 5 ಗ್ಯಾರಂಟಿ ಕೊಟ್ರಲ್ಲ, ಅದ್ರ ಜೊತೆಗೆ ರೈತರಿಗೋಸ್ಕರ ಕಬ್ಬಿನ ಸಲುವಾಗಿ ಕೊಟ್ಟಿರ್ತಕ್ಕಂಥ 6ನೇ ಗ್ಯಾರಂಟಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ಕೊಟ್ಟದ್ದು.
ಹ್ಞೂ ರೈತರಿಗೋಸ್ಕರ ಮಾಡಿರೋಂಥ. ಹಾಂ ಹ್ಞೂ
ಆದ್ರೆ ಅವರೇ ಅನುಷ್ಠಾನಕ್ಕೆ ತರೋದ್ರೊಳಗೆ ಹಿಂದೆ ಮುಂದೆ ಮಾಡಾಕ್ತಾರೆ.
ಹ್ಞೂ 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 ಹ್ಞೂ
ಕಾನೂನನ್ನು ತಂದಿದ್ದೀವಿ, ನಿಮ್ಗೆ ಅನುಕೂಲ ಆಕೈತಿ ಅನ್ನುವಂಥ ವಿಷಯವನ್ನು ಎಲ್ಲೂ ಸಹಿತ ಹೇಳಿಲ್ಲ, ಪ್ರಚಾರನ ಮಾಡಲಿಲ್ಲ ರೀ ಅವರು.
ಅಲ್ಲಿ ಅದು ಪ್ರಚಾರನೂ ಆಗಲಿಲ್ಲ ರೀ.
ನಾನು ಅವರನ್ನು ಫಾಲೋ ಅಪ್ ಮಾಡಿದೆ.
ಹ್ಞೂ
ಅಂದರೆ ಇವರು ಪ್ರಚಾರ ಮಾಡಲಿಲ್ಲ ಅಂದರೆ ಇದನ್ನು ಪೂರ ತೆಗೆದಿಟ್ಟಾರಂತ ಅವಾಗ ನಾನು ತಿಳ್ಕೊಂಡಿದ್ದೀನಿ. ಆಮೇಲೆ ನಾನು ಇನ್ನೊಬ್ಬರ ರೈತರು ನನಗೆ ಕಡೆ ಬಂದಿದ್ದರು, ಒಬ್ರು ಯಾರೋ ಅವ್ರ ಹೆಸರು ಹೇಳೋಕೆ ನಾನು ಬಯಸೋದಿಲ್ಲ ಈಗ.
ಅವರು ಕಬ್ಬಿನ ಕಟಾವು ಮಾಡ್ತಕ್ಕಂಥ ಯೂನಿಟ್ ಇದೆ ಅದು, ಅವ್ರು ಹೇಳ್ತಾಯಿದ್ರು, ನಾನು ಫುಲ್ಲು ತುಂಬಿದಾಗೂ ಸಹಿತ ಅಷ್ಟೇ, ನಿಮ್ಮ ರಾಮದುರ್ಗದವರೇ ಅವರು, ಫುಲ್ಲು ತುಂಬಿದಾಗೂ ಸಹಿತ ನಂದು ಎಷ್ಟು ಬರಬೇಕಾಗಿತ್ತು ಅಷ್ಟೇ ಬಂತು.
ಹ್ಞೂ ಸರ್. ಹಾಂ ಹ್ಞೂ
ಆಮೇಲೆ ಹಾಪ್ ಹಾಕ್ಕೊಂಡು ಹೋದಾಗೂ ನಂದು ಅಷ್ಟೇ ಬರ್ತೈತಿ.
ಅಷ್ಟು ತೂಕ ಬರ್ತದೆ.
ಅಂದ್ರೆ ಅದೊಂದು ಕಾನ್ಸಂಟ್ರೇಷನ್ಗೆ ಬಂದು ನಿಂತು ಬಿಡ್ತೈತೆ ರೀ.
ಫ್ಯಾಕ್ಟ್ರಿ ಅವ್ರಿಂದ
ಎರಡು ಟ್ರೇಲರ್ ನಿಲ್ಲಿಸಿದ ಕೂಡಲೇ ಇಷ್ಟ ತೋರಿಸ್ಬೇಕು ಅಂತಕ್ಕಂಥದ್ದು ಅಂದಾಜನ್ನು.
ಅಂದಾಜು ತೂಕ ಆಗಿಬಿಡ್ತದೆ.
ಇಳುವರಿ ಅಂತೇವಲ್ಲ ನಾವು, ಇಳುವರಿನೂ ಸಹಿತ ಪರೀಕ್ಷೆ ಮಾಡುವಂಥದ್ದು ಆ ವೇಬ್ರಿಡ್ಜ್ದಲ್ಲಿನ ಒಂದು ಅದೊಂದು ಇದಿದೆ, ಮಷಿನ್ ಇದೆ, ಅದನ್ನು ಸಹಿತ ಅದ್ರ ಜೊತೆಗೆ ಜೋಡಿಸ್ಕೊಂಡು ಹಾಗೆ ಹೇಳೇ ಬಿಡ್ಬೇಕು, ಇವಂದು ತೂಕ ಇಷ್ಟು, ಇವಂದು ಇಳುವರಿ ಇಷ್ಟು ಅಂತಕ್ಕಂಥದ್ದನ್ನು.
ಹಾಕಬೇಕು. ಹ್ಞೂ ಹ್ಞೂ ಅಂದರೆ ಎರಡರಲ್ಲೂ ಕೂಡ ಮೋಸ ಮಾಡ್ಬೋದು ರೀ.
ಹಾಂ, ಅದನ್ನ ಅವರ APMC ಅವರನ್ನ ಅನೌನ್ಸ್ ಮಾಡಿ ಅದೇ ಕಾಪಿಯನ್ನು ಫ್ಯಾಕ್ಟ್ರಿಗೆ, ಅದೇ ಕಾಪಿಯನ್ನು ರೈತಗೆ, ಅದೇ ಕಾಪಿಯನ್ನು ಸರ್ಕಾರಕ್ಕೂ ಕಳಿಸಿದ್ರೆ ಇದಕ್ಕೊಂದು ಶಾಶ್ವತ ಪರಿಹಾರ ಸಿಗ್ತೈತಿ.
ಒಳ್ಳೆಯದು, ಶಾಶ್ವತ ಪರಿಹಾರ ಸಿಗ್ತದೆ.
ಹೌದು.
ಇವಾಗ ಸರ್ ಕೊನೆಗೆ ರೀ, ಈ ಹೋರಾಟದಲ್ಲಿ ಗೆದ್ದಿದ್ದ ರೈತರ ಅಥವಾ ಕಾರ್ಖಾನೆ ಮಾಲೀಕರ ರೀ?
ಈ ಹೋರಾಟದಲ್ಲಿ ಗೆದ್ದವ್ರು ಅಂತಂದ್ರೆ ಕಾರ್ಖಾನೆ ಮಾಲೀಕರು ಅಂತ ನಾನು ಅನ್ನಕ್ಕೆ ಬಯಸ್ತೇನೆ.
ಹಾಂ
ಏನಾದರೂ ಇರಲಿ, ತೂಕದ ಒಳಗೆ ವಿಷಯದೊಳಗೆ ಫ್ಯಾಕ್ಟ್ರಿ ಅವರು ಎಸ್ಕೇಪ್ ಆದರು.
ಹಾಂ
ಅಂದರೆ ತೂಕ ಮತ್ತು ಇಳುವರಿಯನ್ನು ನಿರ್ಧಾರ ಮಾಡುವಂಥ ಅಧಿಕಾರ ಫ್ಯಾಕ್ಟ್ರಿಯವ್ರ ಕೈಯೊಳಗೆ ಉಳಿತಂದಾಗ ಅದು ಏನು ನಿರ್ಧಾರ ಆಗಿ ಬರ್ತೈತೋ ಅದು ಅವ್ರಿಗೆ ಬಿಟ್ಟದ್ದು.
ಹ್ಞೂ.
ಹೀಗಾಗಿ ಇದ್ರೊಳಗೆ ಗೆದ್ದವ್ರು ಅಂತಂದ್ರೆ ಶುಗರ್ ಫ್ಯಾಕ್ಟ್ರಿ ಅವ್ರನ್ನ ಅಂತ ಹೇಳಕ್ಕೆ ಬಯಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.